ಒಂದು ಕಡೆಗೆ ಮನಸ್ಸಿನ ಕೇಂದ್ರೀಕರಣಕ್ಕೆ ತಗೊಂಡ್ಕೊಂಡು ಹೋಗ್ತವೆ. ಯಾರು ಮನಸ್ಸು ಸರ್ ಸರ್ ನನಗೆ ಓದಲಿಕ್ಕೆ ಆಸಕ್ತಿ ಬರ್ತಾ ಇಲ್ಲ ಸರ್, ನಾನು ಮನಸ್ಸಿನಲ್ಲಿ ಸಾಧನೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್, ಆ ಸಾಧನ ಮನಸ್ಸು ನನ್ನಲ್ಲಿ ಬರ್ತಾ ಇಲ್ಲ. ನೀವು ಮೌನವಾಗಿ ಒಂದು ಹತ್ತು ಕಣ್ಣು ಮುಚ್ಚಿ ಈ ರೀತಿ ಧ್ಯಾನದಲ್ಲಿ ಕೂತ್ಕೊಂಡ್ಬಿಡಿ. ಆ ಧ್ಯಾನದಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಎಲ್ಲರೂ ಕೂಡ ಧ್ಯಾನ ಸ್ಥಿತಿಗೆ ಹೋಗಿ ಕಣ್ಣು ಮುಚ್ಚಿ. ಆ ಧ್ಯಾನದಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ನಮ್ಮ ಮನಸ್ಸಿನ ಅಂತರಂಗದ ಬಾಗಿಲು ಓಪನ್ ಆಗುತ್ತೆ. ಯಾವಾಗ ನಾವು ಮೈಂಡ್ ಕಾನ್ಸಂಟ್ರೇಟ್ ಆಗಿ ಬದಲಾಗ್ತಾ ಹೋಗ್ತೀವಿ, ಅವಾಗ ನಮ್ಮ ಎಲ್ಲ ರೀತಿಯಾದಂತಹ ಒಂದು ಮಾನಸಿಕ ಒತ್ತಡ ದೂರ ಆಗ್ತದೆ, ಮನಸ್ಸಿಗೆ ಸಂತೋಷ ಬರ್ತದೆ, ಖುಷಿ ಆಗ್ತದೆ. ಯಾವಾಗ ಒತ್ತಡದಿಂದ ಮುಕ್ತವಾಗಿ ಮನಸ್ಸು ಬಹಳ ಹಗುರ ಆಗ್ತದೋ ಅವಾಗ ನಿಮಗೆಲ್ಲ ಕೂಡ ಏನಾಗ್ತದೆ, ಓದಿದಂಥದ್ದೆಲ್ಲ ಮೆಮೊರಿ ಪವರ್ ಇಂಪ್ಲಿಮೆಂಟ್ ಆಗಿ ಕಾನ್ಸಂಟ್ರೇಷನ್ ಡೆವಲಪ್ ಆಗ್ತಾ ಬರ್ತದೆ. ಓದುವಂಥ ಆಸಕ್ತಿ ಮೊದಲು ಬೆಳೀತದೆ, ಇದು ಬಹಳ ಮುಖ್ಯ. ಯಾವಾಗ ಧ್ಯಾನಾಸಕ್ತರಾಗ್ತೀರಿ, ಯಾವಾಗ ಮೈಂಡನ್ನು ಕಾನ್ಸಂಟ್ರೇಟ್ ಮಾಡ್ತೀರಿ, ಅವಾಗ ಈಸಿಯಾಗಿ ನಿಮಗೆ ಒಳ್ಳೆಯ ಒಂದು ಮನಸ್ಥಿತಿ ಅಂತಕ್ಕಂಥದ್ದು ಬೆಳವಣಿಗೆ ಹೊಂದುತ್ತದೆ. ಇದು ನಾವು ಯೋಗದಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥ ಬಹುಮುಖ್ಯ ದೊಡ್ಡ ಲಾಭ ಮಕ್ಕಳಿಗೆ ಅಂದರೆ, ಚಂಚಲವಾದಂಥ ಮನಸ್ಸನ್ನು ಬಹಳ ತದೇಕ ಚಿತ್ತದ ಮನಸ್ಸನ್ನಾಗಿ ಪರಿವರ್ತಿಸಿ ಒಂದು ನೆಮ್ಮದಿಯಿಂದ ವಿದ್ಯಾಭ್ಯಾಸ ಮಾಡಿದ್ದಂಥದ್ದನ್ನು ನೆನಪಿನಲ್ಲಿಟ್ಕೊಳ್ತಕ್ಕಂಥ ಕಾನ್ಸಂಟ್ರೇಟ್ ಮೈಂಡ್ ಆಗಿ ಪರಿವರ್ತನೆಗೊಳಿಸ್ತದೆ. ಇದು ಧ್ಯಾನದ ಮಹತ್ವ. ಇವತ್ತು ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ನ್ಯೂರಾನ್ಗಳು, ಲಕ್ಷಾನುಗಟ್ಟಲೆ ನ್ಯೂರಾನ್ಗಳು ನಿಮ್ಮೆಲ್ಲ ರೀತಿಯಾದಂತಹ ಜ್ಞಾನ ಭಂಡಾರವನ್ನು ಸೇವ್ ಮಾಡ್ತದೆ ಮುಮ್ಮೆದುಳಿನಲ್ಲಿ. ಆ ಮುಮ್ಮೆದುಳಿನಲ್ಲಿ ಜ್ಞಾಪಕ ಶಕ್ತಿಯನ್ನು ಸ್ಟೋರೇಜ್ ಆಗ್ತದೆ. ಪರೀಕ್ಷಾ ಸಮಯದಲ್ಲಿ ನಿಮ್ಮ ಆ ಜ್ಞಾನ ಸಂಪತ್ತು ಬಳಕೆ ಆಗ್ತಾ ಹೋಗ್ತದೆ. ಆ ಜ್ಞಾನ ಸಂಪತ್ತು ಬಳಕೆ ಆಗಬೇಕಾದ್ರೆ ನೀವುಗಳು ನಿತ್ಯವೂ ಕೂಡ ಓದೋಕ್ಕಿಂತ ಮುಂಚೆ ಮೌನದಲ್ಲಿ ಕುಳಿತುಕೊಂಡು ಈ ರೀತಿ ಧ್ಯಾನವನ್ನು ಮಾಡಬೇಕು. ಆ ಧ್ಯಾನದಿಂದ ನೀವೆಲ್ಲರೂ ಕೂಡ ಜ್ಞಾನವಂತರಾಗ್ತೀರಿ. ಮನುಷ್ಯನ ಸಾಧನೆಗೆ ಇವತ್ತು ಮನಸ್ಸೇ ಬಹುದೊಡ್ಡ ಆಸ್ತಿ. ಆ ದೊಡ್ಡ ಆಸ್ತಿ ಮನಸ್ಸನ್ನು ನಾವು ಚಂಚಲತೆಯಿಂದ ದೂರ ಮಾಡಿಕೊಂಡು ಕಾನ್ಸಂಟ್ರೇಟ್ ಆಗಿ ಒಂದು ಕಡೆಗೆ ಕೇಂದ್ರೀಕರಣ ಮಾಡಿದಾಗ ವಿದ್ಯೆ ಬರ್ತದೆ, ಬುದ್ಧಿ ಬರ್ತದೆ, ಓದಿದಂಥದ್ದೆಲ್ಲ ನೆನಪಿನಲ್ಲಿ ಉಳಿತದೆ. ಒಳ್ಳೆಯ ನಿಮಗೆ ಜ್ಞಾನ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ಯಾರೂ ದಡ್ರಲ್ಲ. ನೀವು ಓದುವಂಥ ರೀತಿ, ಅಭ್ಯಾಸ ಮಾಡುವಂಥ ದಾರಿ, ನಿಮ್ಮ ಮನಸ್ಸನ್ನು ನೀವು ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ, ಇವೆಲ್ಲವೂ ಕೂಡ ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡ್ತದೆ. ನಾವ್ ಅಂದ್ಬಿಡ್ತೀವಿ, ಸರ್ ನಾವು ಅವ್ರು ಜಾಣ್ರದಾರ ಸರ್, ನಾವು ದಡ್ರು. ಯಾರೂ ದಡ್ಡರಲ್ಲ. ಪ್ರತಿಯೊಬ್ಬರು ಕೂಡ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಬರ್ತೀವಿ. ಎಲ್ಲರಿಗೂ ಕೂಡ ಇರೋದು ಒಂದೇ ಗಡಿಯಾರ. ಆ ಗಡಿಯಾರ ಸಮಯದಲ್ಲಿ ನಾವು ಹೆಂಗೆ ವಿದ್ಯಾಭ್ಯಾಸ ಮಾಡ್ತೀವಿ, ಸಮಯವನ್ನು ವ್ಯರ್ಥ ಮಾಡದೆ ಹೆಂಗೆ ಸದುಪಯೋಗ ಮಾಡ್ಕೊಳ್ತೀವಿ, ಆ ಒಂದು ಇದ್ರ ಮೇಲೆ ನೀವು ಜಾಣ್ರು ದಡ್ರಂತ ಅಳತೆ ಮಾಡಬೇಕೇ ವಿನಃ ಯಾರು ಕೂಡ ನಾವು ಹೇಳೋ ಸರಳವಾಗಿ ಹೇಳುವಂಥದ್ದಲ್ಲ. ಸಮಯವನ್ನ ಸರಿಯಾಗಿ ಬಳಕೆ ಮಾಡ್ಕೊಂಡು ಅವ್ನು ಜಾಣ ಆಗ್ತಾನೆ, ಸಮಯ ವ್ಯರ್ಥ ಮಾಡಿದ ಅವ್ನು ದಡ್ಡನಾಗ್ತಾನೆ. ಆದ್ರಿಂದ ವಿಷಯವಾರು ನೀವುಗಳು ಈ ರೀತಿ ಕಾನ್ಸಂಟ್ರೇಟ್ ಆಗಿ ಬರಬೇಕಂದ್ರೆ ಫಸ್ಟ್ ನಿಮ್ಮ ಮನಸ್ಸನ್ನ ಓದಿನ ಕಡೆಗೆ ಆಸಕ್ತಿ ತಂದ್ಕೊಳ್ಬೇಕು. ಆ ಓದಿನ ಕಡೆಗೆ ಆಸಕ್ತಿ ಬಂದ ಮೇಲೆ, ವಿದ್ಯಾಭ್ಯಾಸದ ಕಡೆಗೆ ಮನಸ್ಸನ್ನ ಕಾನ್ಸಂಟ್ರೇಟ್ ಮಾಡಿದ ಮೇಲೆ ನೀವುಗಳು ವಿದ್ಯಾಭ್ಯಾಸಕ್ಕೆ ಕೂತ್ಕೊಳ್ಳಿ. ಅದಕ್ಕಿಂತ ಮುಂಚಿನ ಭಾಗದಲ್ಲಿ ದಿನನಿತ್ಯವೂ ಕೂಡ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಈ ಧ್ಯಾನ. ಇಡೀ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಶಾಲೆಗಳಲ್ಲಿ ಏಕಕಾಲದಲ್ಲಿ ಧ್ಯಾನವನ್ನು ಮಾಡಿಸ್ತಾರೆ. ಅಂತರ್ಜಾಲದ ಮೂಲಕ ಅದು ಒಂದು ಲಿಂಕ್ ಬರ್ತದೆ. ಅಂದ್ರೇನು, ಮಕ್ಕಳು ಬೆಳಗಿನ ಜಾವ ಒಳ್ಳೆಯ ಮನಸ್ಥಿತಿ ಇರ್ತದೆ. ಆ ಒಂದು ಸ- ಪ್ರಶಾಂತವಾದ ವಾತಾವರಣದಲ್ಲಿ, ಪ್ರಶಾಂತವಾದಂತಹ ಒಂದು ಗಾಳಿ ಬೆಳಕಿನಲ್ಲಿ ಮಕ್ಕಳ ಮನಸ್ಸು ಹೂವಿನಂತೆ ಹರಳುತ್ತದೆ. ಆ ಒಂದು ಮನಸ್ಸಿನಲ್ಲಿ ನಾವೇನೇ ಅಕ್ಷರದ ಬೀಜ ಬಿತ್ತಿದಾಗ ಅವರೆಲ್ಲರೂ ಕೂಡ ಜ್ಞಾ ಜಾಣರಾಗ್ತಾರೆ, ಜ್ಞಾನವಂತರಾಗ್ತಾರೆ, ಜ್ಞಾಪಕ ಶಕ್ತಿಯನ್ನು ಪಡೆದುಕೊಳ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಏನ್ ಬೇಕು? ಮನಸ್ಸು ಬೇಕು, ಒಳ್ಳೆಯ ಸಾಧನ ಮನಸ್ಸು. ಆ ಸಾಧನ ಮನಸ್ಸಿನಲ್ಲಿ ಜ್ಞಾನ ಸಂಪತ್ತು ಅಡಗಿರ್ತದೆ. ಈ ರೀತಿಯಲ್ಲಿ ನಾವುಗಳು ಯೋಚಿಸ್ತಾ ಹೋದ್ರೆ ಮಕ್ಕಳ ಒಂದು ಜ್ಞಾನ ಶಕ್ತಿ, ಅದು ಓದುವಂತ ವಿಷಯವನ್ನ ಒಂದು ಕಡೆಗೆ ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ಫಸ್ಟ್ ನೀವು ಅದಕ್ಕೆ ಇನ್ವಾಲ್ವ್ಮೆಂಟ್ ಆಗಬೇಕು, ಆಸಕ್ತಿ, ಇಂಟ್ರೆಸ್ಟ್. ಆಸಕ್ತಿ ಇದ್ರೆ ಎಲ್ಲದೂ ಕೂಡ ಸಾಧ್ಯ. Without any interest cannot achieve any one. ಯಾವುದನ್ನು ಕೂಡ ನಾವು ಸಾಧಿಸಲಿಕ್ಕೆ ಆಗಲ್ಲ ಯಾವಾಗ ನಮ್ಮಲ್ಲಿ ಆಸಕ್ತಿ ಬರದೇ ಇದ್ದಾಗ. ಈಗ ನೋಡಿ, ಕಾನ್ಸಂಟ್ರೇಟ್ ಆಗಿ ನೀವು ಒಂದು ಕಡೆಗೆ ಕೇಳಿಸ್ ಕೇಳಿಸ್ಕೊಳ್ತಾ ಇದ್ದೀರಾ, ನಿಮ್ಮ ಮನಸ್ಸು ಒಂದು ಕಡೆಗೆ ಈಗ ಕಾನ್ಸಂಟ್ರೇಟ್ ಇದೆ. ಪಾಠವನ್ನ ಶಿಕ್ಷಕರು ಬೋಧನೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಈಗ ಹೇಗಿರ್ತದೆ, ಮನಸ್ಸು ಕೂಡ ಹಾಗೆ ಅಲ್ಲೇ ಇದ್ದಾಗ ಅವ್ರು ಹೇಳುವಂತ ಎಲ್ಲಾ ವಿಷಯ ಕೂಡ ನಿಮ್ಮ ತಲೆಯಲ್ಲಿ ಅದು ಸೇವ್ ಆಗುತ್ತೆ. ನಾವು ದೇಹ ಅಲ್ಲೇ ಇರಬೇಕು, ಮನಸ್ಸು ಅಲ್ಲೇ ಇರಬೇಕು ಅಂದಾಗ ಮಾತ್ರ ವಿದ್ಯಾರ್ಥಿ ಜಾಣನಾಗ್ತಾನೆ. ಇವತ್ತು ದೇಹ ಇಲ್ಲಿ, ಮನಸ್ಸು ಯಾವ ಕಡೆ ಬೇರೆ ಕಡೆ ಇದ್ದಾಗ ಏನಾಗುತ್ತೆ, ನಮ್ಮ ಮನಸ್ಸು ಚಂಚಲತೆ ಆಗ್ತದೆ. ಶಿಕ್ಷಕರು ಯಾವುದೇ ಒಂದು ವಿಷಯವನ್ನು ಎಷ್ಟೇ ಸರಳವಾಗಿ ಬೋಧನೆ ಮಾಡಿದ್ರೂ ಕೂಡ ಅದು ನಿಮ್ಮ ಮನಸ್ಸಿನ ಒಳ ಅಂತರ್ಭಾಗದಲ್ಲಿ ಹೋಗೋದಿಲ್ಲ. ಅದಕ್ಕೆ ಕಾರಣ ನಿಮ್ಮ ಚಂಚಲವಾದಂತಹ ಮನಸ್ಥಿತಿ. ಯಾವತ್ತೂ ಕೂಡ ವಿದ್ಯಾರ್ಥಿಗಳಾದಂಥವರು ಒಳ್ಳೆಯ ಮನಸ್ಥಿತಿಯನ್ನು ಮೊದಲು ಹೊಂದಿದಾಗ ಜ್ಞಾನ ಭಂಡಾರ ಅನ್ನುವಂಥದ್ದು ನಿಮ್ಮ ಮೆದುಳಿನ ಒಳಭಾಗಕ್ಕೆ ತನ್ನಿಂದ ತಾನೇ ಬರ್ತಾ ಹೋಗ್ತದೆ. ಆ ರೀತಿಯಲ್ಲಿ ಈ ಒಂದು ಯೋಗ ಡೇ ಏನಿದೆ ಅದು ಮಕ್ಕಳನ್ನ ಸರ್ವಾಂಗೀಣವಾಗಿ, ಭಾವನಾತ್ಮಕವಾಗಿ, ದೈಹಿಕವಾಗಿ ಜ್ಞಾನವಂತರನ್ನಾಗಿ, ಮೌಲ್ಯಯುಕ್ತರನ್ನಾಗಿ, ಒಳ್ಳೆಯ ಮನಸ್ಥಿತಿಯುಳ್ಳವರನ್ನಾಗಿ, ಒಳ್ಳೆಯ ಒಂದು ಆ, ವ್ಯಕ್ತಿತ್ವವನ್ನು ಪಡೆದುಕೊಳ್ಳುವಂತಹ ವ್ಯಕ್ತಿತ್ವದ ಪ್ರಜೆಗಳನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಇವತ್ತು ದಿನನಿತ್ಯದ ಯೋಗಾಭ್ಯಾಸ ಆಗ್ಬೋದು, ಧ್ಯಾನ ಆಗ್ಬೋದು. ನೀವು ಇವತ್ತೇನು ವಿದ್ಯೆಗೆ ವಿನಯವೇ ಭೂಷಣ, ಯೋಗಾಭ್ಯಾಸ ಮಾಡೋದ್ರಿಂದ ವಿನಯವಂತರಾಗ್ತೀರಿ, ನಿಮ್ಮ ಅಪ್ಪ ಅಮ್ಮ ಶಿಕ್ಷಕರು ಹೇಳುವಂತ ಮಾತು ಕೇಳುವಂತರಾಗ್ತೀರಿ. ಕ್ರೂರ ಬಹಳ ಕ್ರೂರವಾಗಿ ಕಠೋರವಾದಂಥ ಮನಸ್ಸು ಮೃದುವಾಗ್ತದೆ. ಮಕ್ಕಳ ಮನಸ್ಸು ಈ ಒಂದು ದೆಸೆಯಲ್ಲಿ ಹೂವಿನ ಹಾಗೆ, ಅದು ಕಾಸಿದ ಕಬ್ಬಿಣದ ಹಾಗೆ. ನೀವು ಈ ಒಂದು ವಯಸ್ಸಿನಾಗ ಹೇಗೆ ನೀವು ಕಲಿತೀರಿ, ಮುಂದೆ ದೊಡ್ಡವರಾದಾಗ ನೀವು ಹೇಳ್ದಂಗೆ ನಿಮ್ಮ ಮನಸ್ಸು ಕೇಳ್ತದೆ. ಇವತ್ತೇ ನೀವು ಮನಸ್ಸು ಹೇಳದಂತೆ ಕೇಳ್ತಾ ಹೋದರೆ ನಿಮ್ಮ ಜೀವನವನ್ನು ನೀವು ಹಾಳು ಮಾಡ್ಕೊಂಡು ಹೋಗ್ತೀರಿ. ಹಾಗಾಗಿ ವಿದ್ಯಾಭ್ಯಾಸದಲ್ಲಿ ಏಕಾಂತತೆ ಇರಲಿ, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇರಲಿ. ಈ ವಿದ್ಯಾಭ್ಯಾಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಾಗ ಮಾತ್ರ ನೀವು ಜಾಣರಾಗ್ತೀರಿ, ವಿಚಾರವಂತರಾಗ್ತೀರಿ, ಬುದ್ಧಿವಂತರಾಗ್ತೀರಿ, ವಿನಯವಂತರಾಗ್ತೀರಿ, ಒಳ್ಳೆಯ ಒಂದು ಪ್ರಜೆಗಳಾಗಿ ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವದ ಹೆಸರನ್ನು ಗಳಿಸ್ತೀರಿ. ಇದೆಲ್ಲದಕ್ಕೂ ಕೂಡ ಕಾರಣ that is called achievement mind. ಆ ಮನಸ್ಸು ಸಂಪೂರ್ಣವಾಗಿ ನಮ್ಮ ಹಿಡಿತದಲ್ಲಿ ಇಟ್ಕೊಂಡಾಗ ನೀವು ಅದಕ್ಕೆ ಲಂಗು ಲಗಾಮು ಇಲ್ಲದಂಥ ಕುದುರೆ ಹೆಂಗೆ ಹೊಡ್ತದೆ, ಅದಕ್ಕೆ ಗಾಳ ಹಾಕಿದಾಗ ಹೆಂಗೆ ಮಾತು ಕೇಳ್ತದೆ, ಹಾಗೆ ಹರಿದಾಡುವಂಥ ಮನಸ್ಸನ್ನು ಒಂದು ಕಡೆಗೆ ಕಾನ್ಸಂಟ್ರೇಟ್ ಆಗಿ ಇಟ್ಕೊಳ್ಳಿ, ಧ್ಯಾನ ಮಾಡಿ, ಒಳ್ಳೆಯ ಜ್ಞಾನವಂತರಾಗಿ, ನೀವು ವಿಚಾರವಂತರಾಗಿ, ಅವಾಗ ನೀವು ಒಂದೇ ಸರಿ ದಿಕ್ಕಿನಲ್ಲಿ ಹೋಗ್ತಾ ಇರ್ತೀರ. ನಿಮ್ಮ ಸಾಧನೆ ಎನ್ನುವಂಥದ್ದು ಇವತ್ತೇನು ಮೊನ್ನೆ ನಮ್ಮ ಗ್ರಾಮೀಣ ಪ್ರತಿಭೆ ಸಹನಾ ಪಟ್ಟಿಗೆ ಅಂತಕ್ಕಂಥ ವಿದ್ಯಾರ್ಥಿ ಹದಿನೇಳು ಚಿನ್ನದ ಪದಕವನ್ನು ಏನು ತೆಗೆದುಕೊಂಡ್ಲು, ನಮ್ಮ ಮಾನ್ಯರ ಮಸಲೋಡ ಗ್ರಾಮದ ವಿದ್ಯಾರ್ಥಿನಿ ಛಲ ಬಿಡದೆ ಪರೀಕ್ಷೆ ಒಂದರಲ್ಲಿ ನೂರ ಆರ್ನೂರ ಇಪ್ಪತ್ತೊಂದು ತಗೊಂಡು ಸುಮ್ಮನೆ ಕೂತ್ಕೊಳ್ಳಿಲ್ಲ. ನಿನ್ನೆ ಬಂದಂಥ ಫಲಿತಾಂಶದಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದನ್ನ ಆ ವಿದ್ಯಾರ್ಥಿನಿ ಛಲ ತಗೊಂಡು ಸಾಧಿಸಿದ್ರು. ಇದಕ್ಕೆಲ್ಲ ಕಾರಣ ನಿಮ್ಮ ಮನಸ್ಥಿತಿ. ನಿಮ್ಮ ಸಾಧನೆಗೆ ಬೇಕಾಗಿರುವಂಥದ್ದು ಒಳ್ಳೆಯ ಮನಸ್ಸೇ ವಿನಃ ಯಾವುದೂ ಅಲ್ಲ. ಹಾಗಾಗಿ ಮನಸ್ಸು ಮಾಡಿದರೆ ಜೀವನದಲ್ಲಿ ಬೇಕಾದ ಸಾಧಿಸಬಹುದು. ಅದಕ್ಕೆ ಕಾರಣ ಧ್ಯಾನ. ಈ ಒಂದು ಯೋಗದಲ್ಲಿ ನಿಮ್ಮ ಮನಸ್ಸು ಪರಿವರ್ತನೆಗೊಳ್ಳುವಂತಹ ಹಂತ. Okay, relax. ಈ ಇದೇ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಸ್ಥಿತಿನಲ್ಲಿ ಕೂಡ ಮನೆಯಲ್ಲಿ ಧ್ಯಾನ ಮಾಡಿದರೆ ನಿತ್ಯವೂ ಕೂಡ ನೀವು ಎಲ್ಲ ವಿಷಯದಲ್ಲಿ ಪಾರಂಗತರಾಗ್ತೀರಿ. ಟಫ್ ಆಗಿದ್ದಂಥ ವಿಷಯ ಕೂಡ ನಿಮಗೆ ಸರಳ ಆಗ್ತದೆ. ಅಂದ್ರೆ ಏನು, ನಿಮ್ಮ ಮನಸ್ಸು ಆ ವಿಷಯದ ಕಡೆಗೆ ಪರಿವರ್ತನೆಗೊಳ್ತದೆ. ಬರಲ್ಲ ಅಂತ ಮನಸ್ಸನ್ನ ಆ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ಲದ್ರೆ ಏನೂ ಬರಲ್ಲ. ಬರುತ್ತೆ ಅಂತ ಆ ವಿಷಯದ ಬಗ್ಗೆ ನೀವು ಸ್ವಲ್ಪ ಯೋಚಿಸಿ, ಚಿಂತಿಸಿ, ಅದನ್ನ ಪರಿವರ್ತಿಸಿ, ಆ ಕ್ರಿಯಾಶೀಲತೆಯಿಂದ ಅದನ್ನು ಅವಲೋಕಿಸಿದಾಗ ಆ ವಿಷಯ ನಿಮಗೆ ಸರಳವಾಗಿ ಮನಸ್ಸಿನ ಒಳಭಾಗ ಹೋಗ್ತದೆ. ಈ ರೀತಿಯಲ್ಲಿ ನೀವೆಲ್ಲ ಕೂಡ ಒಳ್ಳೆಯ ವಿಚಾರವಂತರು, ಜ್ಞಾನವಂತರು, ಬುದ್ಧಿವಂತರು, ಒಂದು ಸತ್ಪ್ರಜೆಗಳಾಗಿ ಬದಲಾಗಬೇಕಾದ್ರೆ ಶಿಕ್ಷಕರು ಹೇಳಿದಂತಹ ಪ್ರತಿಯೊಂದು ಮಾತನ್ನ ಚಾಚು ತಪ್ಪದೆ ಪಾಲಿಸಬೇಕು. ಪಾಠ ಬೋಧನೆಯನ್ನ ಮಾಡುವಾಗ ಕಿವಿಯನ್ನ ಕೊಟ್ಟು ಆಲಿಸಿ ಕೇಳಬೇಕು. ಅವರು ಹೇಳಿದಂತಹ ಗೃಹಪಾಠವನ್ನ ಮಾಡಬೇಕು. ಅಂದಾಗ ಮಾತ್ರ ನೀವೇನು ವಿದ್ಯಾಭ್ಯಾಸ ಮಾಡ್ತೀರಿ ಅದು ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಪ್ರತಿಯೊಬ್ಬರಲ್ಲಿ ಕೂಡ ಒಂದೊಂದು ಟ್ಯಾಲೆಂಟ್ ಇರ್ತದೆ, ಬುದ್ಧಿವಂತಿಕೆ ಇರ್ತದೆ. ಆ ಬುದ್ಧಿವಂತಿಕೆಗೆ ತಕ್ಕಂತೆ ನೀವುಗಳ ನಡತೆಯಲ್ಲಿ ಬದಲಾವಣೆಯನ್ನು ತಂದುಕೊಂಡಾಗ ನೀವು ಒಬ್ಬ ಈ ಸಮಾಜದಲ್ಲಿ ಸಾಧಕರಾಗ್ತೀರಿ. ಅದಕ್ಕಾಗಿ ಏನು ಹೇಳ್ತಾರೆ, ಸಾಧನೆ ಸಾಧಕನ ಸ್ವತ್ತೇ ಹೊರತು ಸೋಮರಿಯ ಸ್ವತ್ತಲ್ಲ. ಸೋಮರಿಯಾಗಿ ಅವನು ಹೊಚ್ಕೊಂಡು ಮಲ್ಕೊಂಡ್ಬಿಟ್ರೆ ಹಾಗೆ ಮಲ್ಕೊಂಡಿರ್ತಾನೆ, ಅವ್ನು ರೋಗಗ್ರಸ್ತನಾಗ್ತಾನೆ. ಸಾಧನೆ ಮಾಡ್ಬೇಕಂತಕ್ಕಂಥ ಹಂಬಲದಿಂದ, ಸಾಧನ ಮನಸ್ಸಿನಿಂದ ನೀವು ಮುನ್ನುಗ್ಗಿ ಬಂದಾಗ ಈ ಸಮಾಜದಲ್ಲಿ ಒಬ್ಬ ದೊಡ್ಡ ಸಾಧಕರಾಗಿ ನೀವು ಬದಲಾಗ್ತೀರಿ. ಪ್ರತಿಯೊಬ್ಬ ಸಾಧಕರ ಸಾಧನೆಯ ಹಿನ್ನಡೆಯನ್ನು ನಾವು ಅವಲೋಕಿಸಿದ್ರೆ ಅವರು ಮುಳ್ಳಿನ ಹಾಸಿಗೆ ಮೇಲೆ ಮಲಗಿ ಅವರು ಮುಂದೊಂದು ದಿನ ಸಾಧನೆ ಮಾಡಿ ಹೂವಿನ ಹಾಸಿಗೆ ಮೇಲೆ ಬದಲಾದಂಥವರಾಗಿರ್ತಾರೆ. ಪ್ರತಿಯೊಬ್ಬ ಸಾಧಕರ ಹಿಂದೆ ನೋವು ಇರ್ತದೆ, ಪ್ರತಿಯೊಬ್ಬ ಸಾಧಕರಿಂದ ಬಡತನ ಇರ್ತದೆ, ಪ್ರತಿಯೊಬ್ಬ ಸಾಧಕರ ಹಿಂದೆ ಅವರ ಒಂದು ದಾರಿ ಬಹಳ ಕಲ್ಲು ಮುಳ್ಳುಗಳಿಂದ ಕೂಡಿರ್ತದೆ. ಯಾರು ಕೂಡ ಸಾಧನೆ ಮಾಡಿದಂಥವ್ರು ನೇರವಾಗಿ ಒಂದು ಹೂವಿನ ಹಾಸಿಗೆ ಸುಖದ ಸುಪ್ಪತ್ತಿನಲ್ಲಿ ಬಂದಂಥವರಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಪ್ಲಾನ್ ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಧ್ಯಾನ ಮಾಡ್ತಾ ವಿದ್ಯಾಭ್ಯಾಸ ಮಾಡ್ತಾ ಹೋಗಿ ನಿಮ್ಮ ಜೀವನ ಹಸನಾಗ್ತದೆ, ನಿಮ್ಮ ಜೀವನ ಪಾವನ ಆಗ್ತದೆ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಆ ರೂಪಣೆ ಮಾಡಿಕೊಂಡಾಗ ನಿಮ್ಮ ಭವಿಷ್ಯತ್ ನಿಮ್ಮ ಕೈಯಿಂದ ಅದು ಬಹಳ ಒಂದು ಸ್ವಚ್ಛಂದವಾಗಿ ಒಂದು ಮಧುರ ಹೂವಿನಂತೆ ಹರಳುತ್ತದೆ. ನೀವು ಅದಕ್ಕೆ ಸರಿಯಾದಂತಹ ಗಿಡಕ್ಕೆ ಹೆಂಗೆ ಗೊಬ್ಬರ ನೀರು ಅದನ್ನು ಹಾಕೋದಿಲ್ಲ. ಈಗ ಎಂಟನೇ ಕ್ಲಾಸ್ ಇದ್ದಂಥವ್ರು ಒಂಬತ್ತನೇ ಕ್ಲಾಸ್ ಇದ್ದಂಥವ್ರು ಚೆನ್ನಾಗಿ ಬೇರನ್ನು ಕೊಟ್ಟರೆ ಹತ್ತನೇ ತರಗತಿಗೆ ಈಸಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡು ಹೋಗ್ತೀರಿ. ಹತ್ತನೇ ಕ್ಲಾಸ್ನವರು ಈಗಿನಿಂದ ಈಗಿನೇ ಈಗ ಶಿಕ್ಷಕರು ಎಲ್ಲ ಕೂಡ ಈಗ ಆಲ್ರೆಡಿ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇದ್ದಾರೆ. ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿದರೆ ನೀವು ಕೂಡ ಈ ವರ್ಷ ಮಾಡಿದಂಥ ತೊಂಬತ್ತಾರು ಪರ್ಸೆಂಟೇಜ್ಗಿಂತ ಮುಂದಿನ ವರ್ಷ ತೊಂಬತ್ತೆಂಟು ತೊಂಬತ್ತೊಂಬತ್ತನ್ನು ಮಾಡೇ ಮಾಡ್ತೀರಾ. ಆ ದಿಸೆಯಲ್ಲಿ ನಿಮ್ಮ ಪ್ರಯತ್ನಶೀಲತೆ ನಿರಂತರವಾಗಬೇಕು. ದಿನನಿತ್ಯ ಕೂಡ ಈ ಧ್ಯಾನವನ್ನು ಮಾಡೋದ್ರ ಮೂಲಕ ನಿಮ್ಮ ಮನಸ್ಸನ್ನು ಏಕಾಂತದಲ್ಲಿ ಇಟ್ಕೊಳ್ಬೇಕಂತ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಬುದ್ಧಿವಂತಿಕೆ ಮಾತಿನ ಮೂಲಕ ಈ ಒಂದು ಧ್ಯಾನದಲ್ಲಿ ಮನಸ್ಸನ್ನು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಸುದೀರ್ಘವಾಗಿ ಉಸಿರನ್ನ ಎಳೆದುಕೊಳ್ಳಿ. ಇನ್ಹೇಲ್ ಸ್ಲೋಲಿ, ಇನ್ಹೇಲ್ ಒಳಗೆ ಉಸಿರು ಒಳಕ್ಕೆ, ಸ್ಲೋಲಿ ಎಕ್ಸೇಲ್. Be happy. ಮಾನಸಿಕ ಒತ್ತಡ ಇರಬಾರ್ದು, ಮನಸ್ಸು ಹಗುರವಾಗಿರಬೇಕು, ಯಾವುದೇ ಚಂಚಲತೆಯಿಂದ ಕೂಡಿರಬಾರದು. ಏಕಾಂತದಲ್ಲಿ ಕೇಂದ್ರೀಕೃತ ಮನಸ್ಸಿನಿಂದ ಮನಸ್ಸಿನ ಭಾವನೆಯನ್ನು ಬದಲಾಯಿಸಿಕೊಳ್ಳಬೇಕು. ವಿಶ್ರಾಂತಿ. ದೈಹಿಕವಾಗಿ ನಾವು ದಣದ್ರೆ ಮಲಗಿಕೊಂಡು ಶವಾಸನದಲ್ಲಿ ವಿಶ್ರಾಂತಿ ಕೊಡ್ತೀವಿ. ಮಾನಸಿಕವಾಗಿ ನಾವು ದಣದ್ರೆ ಈ ರೀತಿ ಧ್ಯಾನ ಯೋಗಾಭ್ಯಾಸದಲ್ಲಿ ಮನಸ್ಸನ್ನ ಹಗುರು ಮಾಡಿಕೊಳ್ತೀವಿ. ಅಂದಾಗ ಮಾತ್ರ ಮನುಷ್ಯ ಪರಿಪೂರ್ಣವಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ನೈತಿಕವಾಗಿ, ಮೌಲ್ಯಯುಕ್ತವಾಗಿ ಒಳ್ಳೆ ರೀತಿಯಿಂದ ಬೆಳವಣಿಗೆಯನ್ನು ಹೊಂದಿ ಸಮಾಜದಲ್ಲಿ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದ ಒಬ್ಬ ಒಳ್ಳೆಯ ಸತ್ಪ್ರಜೆ, ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗ್ತಾನೆ. ಅದು ಇವತ್ತು ಸಮಾಜಕ್ಕೆ ಬೇಕಾಗಿರುವಂಥದ್ದು. ಅಂತ ವರ್ತನೆಯಲ್ಲಿ ಪರಿವರ್ತನೆಯನ್ನು ಕಾಣಲಿಕ್ಕೆ ಸಹಾಯಕಾರಿ ಆಗುವಂಥದ್ದು ಈ ಒಂದು ಯೋಗಾಭ್ಯಾಸ. ರಿಲ್ಯಾಕ್ಸ್. ನೋಡಿ ಎಷ್ಟು ಪ್ರಶಾಂತವಾಗಿದೆ ವಾತಾವರಣ. ಇಂಥ ಪ್ರಶಾಂತವನಲ್ಲಿ ತಂಪಾದ ಗಾಳಿ ಬೀಸ್ತಾ ಇದೆ, ಮನಸ್ಸಿನ ಮೃದುವಾಗ್ತಾ ಇದೆ. ತಂಪನೆಯ ಗಾಳಿ ತಂಗಾಳಿ ಬೀಸಿ ಮನಸ್ಸನ್ನ ಸಂಪೂರ್ಣವಾಗಿ ಪ್ರಶಾಂತಗೊಳಿಸ್ತಾ ಇದೆ. ಇದೇ ಪ್ರಶಾಂತವಾದ ಮನಸ್ಸು ನಿಮ್ಮಲ್ಲಿದ್ದರೆ ನೀವ್ಯಾರು ಕೂಡ ಯಾವುದೇ ದುಶ್ಚಟಕ್ಕೆ ಬಲಿಯಾಗೋದಿಲ್ಲ, ಯಾವುದು ದಡ್ಡರಾಗೋದಿಲ್ಲ, ಒಳ್ಳೆಯವರಾಗ್ತೀರಿ, ಒಳ್ಳೆಯ ಜ್ಞಾನವಂತರಾಗ್ತೀರಿ, ಒಳ್ಳೆಯ ಬುದ್ಧಿವಂತರಾಗ್ತೀರಿ, ಒಳ್ಳೆಯ ಆಸಕ್ತಿಯಿಂದ ಓದುವಂತಹ ವ್ಯಕ್ತಿಗಳಾಗ್ತೀರಿ. ಈ ಮನಸ್ಸು ಸದಾ ನಿಮ್ಮಲ್ಲಿ ಪಾದರಸದಂತೆ ಹರಿದಾಡತಕ್ಕಂಥ ಮನಸ್ಸನ್ನು ಈ ರೀತಿ ಒಂದು ಕಡೆ ಗಂಟಾಕಿ ನಿಲ್ಲಿಸ್ಬೇಕು. ಅವಾಗ ಮಾತ್ರ ನೀವು ಹೇಳ್ದಂಗೆ ಮನಸ್ಸು ಕೇಳ್ತದೆ, ನಿಮ್ಮನ್ನ ಬೆಂತಟ್ಟಿ ಬಂದು ಯಶಸ್ಸನ್ನು ತಂದುಕೊಡ್ತದೆ. ವಿಶ್ರಾಂತಿ.
Fully relax your body and mind. Be concentrate your mind. Only for the concentrate your mind should be respiratory inhalation and exhalation. Be cool, be happy. ಮುಖ್ಯವಾಗಿ ಧ್ಯಾನದಲ್ಲಿ ನೀವು ಅವಲೋಕನ ಮಾಡಬೇಕಾಗಿತ್ತು ನಿಮ್ಮ ಮನಸ್ಸನ್ನು ಮಧ್ಯ ಮೆದುಳಿನಲ್ಲಿ ತಂದುಕೊಂಡು ಅದನ್ನು ಅವಲೋಕಿಸ್ತಾ ಹೋಗಬೇಕು. ಯಾವಾಗ ಮನಸ್ಸು ಮಧ್ಯ ಮೆದುಳಿನಲ್ಲಿ ಬರ್ತದೆ, ಮೆಮೊರಿ ಪವರ್ ಆಟೋಮೆಟಿಕ್ ಇಂಪ್ಲಿಮೆಂಟ್ ಆಗ್ತದೆ. ಆ ಇಂಪ್ಲಿಮೆಂಟ್ ಆಗ್ತಕ್ಕಂಥ ಮೆಮೊರಿ ಪವರ್ ನಿಮ್ಮ ಅಕ್ಷರ ಭಂಡಾರವನ್ನು ಸೇವ್ ಮಾಡಿ ಇಟ್ಕೊಳ್ತದೆ. ಅದು ಕಡ್ಡಾಯವಾಗಿ ನೀವು ಯಾಕೆ ನಾವು ಧ್ಯಾನ ಮಾಡಿಸ್ತೀವಿ ಅಂದರೆ, ಓದಿದಂಥ ಪ್ರತಿ ವಿಚಾರ ಶಕ್ತಿ, ಜ್ಞಾನಶಕ್ತಿ, ಜ್ಞಾಪಕ ಶಕ್ತಿ ಮಧ್ಯ ಮೆದುಳು ಮುಮ್ಮೆದುಳಿನಲ್ಲಿ ಅದು ಸೇವ್ ಆಗ್ತಾ ಹೋಗ್ತದೆ. ಅದು ಎಷ್ಟು ಗಟ್ಟಿಗೊಳ್ತದೆ ಅಷ್ಟು ನೀವು ಜಾಣರಾಗ್ತೀರಿ, ಚಂಚಲವಾದ ಮನಸ್ಸು ದೂರ ಆಗ್ತದೆ, ವಿಚಾರವಂತರಾಗ್ತೀರಿ, ಬುದ್ಧಿವಂತರಾಗಿ ಬೆಳೀತೀರಿ. ಇದು ನಿಮಗೆಲ್ಲ ಗೊತ್ತಿರಲಿ ವಿದ್ಯಾರ್ಥಿಗಳಿಗೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ನಿತ್ಯವೂ ಕೂಡ ಮನೆಯಲ್ಲಿ ಒಬ್ಬರ ಓದುವ ಕೂತ್ಕೊಂಡಾಗ ಇದನ್ನು ಅಭ್ಯಾಸ ಮಾಡ್ತಾ ಹೋಗಿ, ಇದು ನಿಮ್ಮನ್ನು ಪರಿವರ್ತನೆಯನ್ನು ಮಾಡ್ತದೆ. ವಿಶ್ರಾಂತಿ. ನಿಧಾನವಾಗಿ ಕೈ ಉಜ್ಜಿ ಆ ಒಂದು ಶಾಖವನ್ನು ಕಣ್ಣಿನ ಮೇಲ್ಭಾಗದಲ್ಲಿ ಸ್ಪರ್ಶಿಸಿಕೊಳ್ಳಿ. ನಿಧಾನಕ್ಕೆ ಬರ್ಸ್ಕೋಬೇಕು ಆ ಕಡೆ. ರಿಲ್ಯಾಕ್ಸ್.